ಸೊ ಗಾಡಿನ ಒಂದು ಸೈಡ್ ಪಾರ್ಕ್ ಮಾಡಿ ಇವಾಗ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೇವೆ. ನೋಡಿ, ಇವರೇ ನಮ್ಮ ಅಣ್ಣ, ಅಲ್ಲಿ ನನ್ನ ತಮ್ಮ ಹೋಗ್ತಿದ್ದಾನೆ. ಸೊ ವ್ಯೂ ಪಾಯಿಂಟ್ ಹತ್ರ ಸಿಗುವ. ಹೇಗಿದೆ ನೋಡಿ ವ್ಯೂ, ಯಾವ ರೀತಿ ಇದೆ ನೋಡಿ ಪ್ಲೇಸು. ಇನ್ನು ಡ್ರೋನ್ ಇದ್ದಿದ್ದಿದ್ರೆ ಇನ್ನೂ ಪ್ಲೇಸ್ನ ಸಖತ್ತಾಗಿ ಎಕ್ಸ್ಪ್ಲೋರ್ ಮಾಡ್ಬೋದಿತ್ತು. ಡ್ರೋನ್ ಹಾರಿಸಿ ನೋಡಿ ಯಾವ ರೀತಿ ಇದೆ. ಕೆಳಗಡೆ ಸಿಟಿ ಕಾಣ್ತಿದೆ, ಯಾವುದೆಲ್ಲ ಸಿಟಿ ಅಂತ ನಮಗಂತೂ ಗೊತ್ತಿಲ್ಲ. ಫುಲ್ಲು ಡೌನ್ ಆಯಿತಾ. ಆ ಕಡೆ ನೋಡಿ, ಅದು ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ. ಅಲ್ಲೇನೋ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ನೋಡಿ, ಸಖತ್ತಾಗಿದೆ. ಅಲ್ಲಿ ಹುಡುಗರು ಹೋಗ್ತಿದ್ದಾರೆ. ಅಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ ಮೇಲ್ಗಡೆ ಒಂದು ಸ್ಟೆಪ್ಪಲ್ಲಿ ನಿಂತು ನೋಡಲಿಕ್ಕೆ. ನೋಡಿ ಯಾವ ರೀತಿ ಇದೆ ಪ್ಲೇಸ್. ನೆಕ್ಸ್ಟ್ ಎಂತ ಅಂತ ಹೇಳಿದ್ರೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋಕ್ಕೆ ಕ್ಲಿಯರಾಗಿ ಕಾಣೋದಿಲ್ಲ, ಝೂಮ್ ಹಾಕಿದ್ರು ಅಷ್ಟೇ. ಇಲ್ಲಿಗೆ ಗಡೇಗಲ್ ಕಾಣಿಸ್ತದೆ. ಗಡೇಗಲ್ ನೋಡಿ, ಆ ಪ್ಲೇಸಲ್ಲಿದೆ ಗಡೇಗಲ್. ನೋಡಿ, ಅಲ್ಲಿ ಒಂದು ವ್ಯೂ ಪಾಯಿಂಟ್ ಮಾಡಿದ್ದಾರೆ, ಅಲ್ಲಿಗೆ ಹೋಗೋಣ. ಅಲ್ಲಿ ನೋಡಿ ವ್ಯೂ ನೋಡೋಣ ಯಾವ ರೀತಿ ಕಾಣಿಸ್ತದೆ ಅಂತೇಳಿ. ಅಲ್ಲಿ ಮೇಲ್ಗಡೆ ಕೂಡ ಹತ್ಕೊಂಡು ಹೋಗ್ಬೋದು. ಇವಾಗ ಆಲ್ರೆಡಿ ಅಲ್ಲಿ ನಮ್ಮ ಜೊತೆ ಬಂದಿದ್ದ ಹುಡುಗರೆಲ್ಲ ಹತ್ಕೊಂಡು ಹೋಗ್ತಿದ್ದಾರೆ ಮೇಲ್ಗಡೆ. ನಮಗೆ ಬೇಡ, ನಾವು ಅಲ್ಲಿಗೆ ಹತ್ಬೇಕಾದ್ರೆ ಟೈಮ್ ಆಗ್ತದೆ. ಸೊ ಅಲ್ಲಿ ಮೇಲೆ ಹತ್ತುವ ಕೆಲಸ ಬೇಡ ನಮಗೆ. ಇನ್ನೂ ತುಂಬಾ ಪ್ಲೇಸ್ ಸುತ್ತಾಡಬೇಕು. ಸೊ ಟೈಮ್ ಸಾಕಾಗಲ್ಲ. ಇನ್ನು ಕುದುರೆಮುಖ ಹೋಗ್ಬೇಕು. ಇನ್ನು ಕುದುರೆಮುಖದಲ್ಲಿ ಯಾವ ರೀತಿ ಇದೆ ಅಂತ ನೋಡ್ಬೇಕಿನ್ನು. ವಾವ್, ಇದೇ ನೋಡಿ ಸ್ವರ್ಗ. ಫೈನಲಿ ಫ್ರೆಂಡ್ಸ್, ಅಣ್ಣನ ಒತ್ತಾಯದ ಮೇರೆಗೆ ಮೇಲ್ಗಡೆ ಹೋಗುವಂತ ಡಿಸೈಡ್ ಆಯ್ತು. ಫೈನಲಿ ಈಗ ಮೇಲ್ಗಡೆ ಹತ್ಲಿಕ್ಕೆ ರೆಡಿ ಆಗ್ತಿದೆ, ಹೋಗ್ತಾ ಇದ್ದೇವೆ. ಅರ್ಧ ದಾರಿಗೆ ಬರ್ಲಿಕ್ಕೆ ಬಂದಿದ್ದೇವೆ. ಇನ್ನು ಅಲ್ಲಿ ಮೇಲ್ಗಡೆ ಹತ್ತಿ ಹೋಗುವ.
ವ್ಯೂವರ್ಸ್
ವ್ಯೂ ನೋಡುವ
ವ್ಯೂವರ್ಸ್ ಫಾಲೋವರ್ಸ್.
ನೋಡಿ, ನಿಮ್ಗಳಿಗೋಸ್ಕರ,
ಫಾಲೋವರ್ಸ್ ಸ್ವಲ್ಪ ಪೂರ್ತಿ ಕಾಣಿಸ್ತಿ.
ವ್ಯೂವರ್ಸ್ಗೋಸ್ಕರ ಪೂರ್ತಿ ಕಾಣ್ಲಿ ಅಂತೇಳಿ ಹೋಗುವ. ಬಟ್ಟೆ ಒದ್ದೆ ಆದ್ರೂ ಪರವಾಗಿಲ್ಲ. ವಾವ್, ಹೇಗಿದೆ ನೋಡಿ ಕಾಲು ದಾರಿ,
ಈ ಪೊಗೆ ಇಲ್ಲ ಅಂದ್ರೆ ಹೋಯ್ತು.
ಕಾಲ್ ಜಾರಿತು.
ಅವಲ್ಲ ಗಟ್ಟಿ ಪೂಜೆ ಬದಿ ಎಲ್ಲೆಲ್ಲೇ ಗಿಡ ಉಂಡು.
ಬೇಕಂತ ಬಂದದ್ದಲ್ಲ, ದಾರಿ
ದಾರಿ ತಪ್ಪಿ ಬಂದು
ಏ ಮನು,
ತಪ್ಪಿ ಬಂದದ್ದು.
ಹೋಗ್ಲಿಕ್ಕೆ ಮನಸ್ಸಿದೆ, ಆದರೆ ದಾರಿ ಬಿಡ ಬರ್ತಲ್ಲ.
ಗೊತ್ತಿದೆ ನೋಡ್ಕೊ ಮನು. ಏ ಅವನ್ ಡುಮ್ಮ ಇದಾನಲ್ಲ,
ಹಾ
ಹೀರೋನೇ, ಸೆಕೆಂಡ್ ಹೀರೋ.
ಹೌದು,
ಅವನ್ ನೋಡ್ದಾಗ ನನ್ಗೆ ನಿಂದೆ ನೆನಪಾಗೋದು ಮಾರ್ರೆ.
ಆಯಣ ರಮೇಶ್ ರಮೇಶ್ ಅಂತ ಬಸ್ ಜನ
ಎಲ್ಲರೂ ಕೂಡ ಹಾಗೆ ಹೇಳುದು, ಪವಿತ್ರ ಕೂಡ.
ಹೌದು ಮಾರ್ರೆ, ಯಾಕೋ ಗೊತ್ತಿಲ್ಲ ನಿಂದೆ ಒಂಥರ ನೀ ಎಲ್ಲದಕ್ಕೂ ಸ್ವಲ್ಪ ಮುಂದೆ ಮುಂದೆ ನಿಂತು ಇದೆಲ್ಲ ಈಗ ಐಡಿಯಾಸ್ ಎಲ್ಲ ಹೇಳ್ತೀಯಲ್ಲ
ಹತ್ತಿರ ಬರ್ತಾರಣ
ಹಾ ಹಾ
ಅದು, ಮತ್ತೆ ಅವನು ದಪ್ಪಕ್ಕಿರೋದು ಅದೆಲ್ಲ ಒಳ್ಳೆ ಜಾಲಿ ಆಗ್ತಿತ್ತು.
ಮನದಿನ ಅಲ್ಗೊಬ್ಬರ ಮೂಲ್ಗೊಬ್ಬತ್ತಿ.
ಒಂದು ಆಲೋಚನೆ ಅವನು ಈ ಬಾಡಿ ಪಾಪ ಇಂಥವನು ಅನ್ಸಿಲ್ಲ ಅಂತ ಇದ್ದೇ ಇದ್ವಿ.
ಅಲ್ಪ ಕಾರ್ ಗಡ್ಡ ತಿಕ್ಕಿ ನೋಡ.
ಆರಿ ಬಂದೆ ಅಂಕ ಕೈಕಾರ.
ಎಲ್ಲ ದಾರಿ ಉಕ್ಕ ಪುಚ್ಚ ಇದು ಹೋಗಿದ್ದಾರೆ ಮಾರ್ರೆ. ಮನು, ಇನ್ನೊಂದು ಐಡಿಯಾ.
ಅಣ್ಣ ಎಂತ
ಆ ಇನ್ನೊಬ್ಬಂದು ವಿಡಿಯೋ ನೋಡಿದ್ಯಾ?
ಯಾವ್ದು ಹೇಳಿ?
ಅವನು ಮಾತಾಡಲ್ಲ, ಗೊತ್ತಾಯ್ತಾ?
ಹಾ ಹಾ
ಇಂತಿಂತ ಸ್ಪಾಟಿಗೆ ಇಂತಿಂಥದ್ದು ಡೈಲಾಗ್ ಅಂತ ಹೇಳಿ ಇದು ಮಾಡ್ತಾನೆ, ಅಥವಾ ವಿಡಿಯೋ ಎಡಿಟ್ ಮಾಡುವಾಗ ಅದನ್ನ ಇದು ಮಾಡ್ತಾನೆ, ಎಡಿಟ್ ಮಾಡ್ತಾನೆ, ವಾಯ್ಸ್ ಆಮೇಲೆ ಆಡ್ ಮಾಡ್ತಾ ಹೋಗ್ತಾನೆ.
ಹಾ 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 ಹಾ
ಹಾ ಹಾ ಫಸ್ಟ್ ಇಂಚ ಬೊಕ್ಕಡೆ ವಿಡಿಯೋ ಮಂತ ಬೊಪ್ಪನ.
ನೋಡಿದೆ ವಿಡಿಯೋ ಮಾಡ್ತಾ ಹೋಗ್ತಾರೆ, ಬಾಯಿ ಅಲ್ಗ ಇಲ್ಲಕ್ಕಿಂತ ಮಲ್ಸೆ ಬಾಯಿ ಅಲ್ಗ ಇದೆ,
ಹಾ
ಹ್ಮ್
ಇಂತ ಇಂತ ಅಂತೆ, ಇಂಚ ತರ ಆಡ್ಸೋದು ಇಂತ ಅಂತೆ.
ಹ್ಮ್
ಬೊಕ್ಕಾಯ್ತು ಇದ್ರ ಅವನ್ ಇದು ನೀರ್ನ ಕಟ್ಕೊಂಡು ಹೋಗ್ತಾರೆ ಅಂತ ಹಿಂಗ್ ಮಾಡಿದ್ದಾರೆ ಹಂಗೆಲ್ಲ.
ಹ್ಮ್ ಹಾ
ಅದೊಂದು ಒಳ್ಳೆ ಟೆಕ್ನಿಕ್ ಕಣೋ. ಯಾಕಂದ್ರೆ ಆನ್ ಸ್ಪಾಟ್ ನಮ್ಗೆ ಮಾತಾಡಕ್ಕಾಗಲ್ಲ.
ಹಾ ಹಾ
ಬಟ್
ನೆನಪನ ವಿಡಿಯೋ ತೋ ನೆನಪನ ಅವೇನ್ ಪನ್ಪುನ
ನಾನು ದಾರಿ ಉದ್ದ ಇದ್ದಾಗ ಅಲ್ಲಿ ಇದು ಮಾಡು, ಕಟ್ ಮಾಡು, ಮತ್ತೆ ನೋಡು ಮತ್ತೆ
ಹ್ಮ್ ಹ್ಮ್ ಹ್ಮ್.
ಸದಾನ ಅಲ್ತಲೆ ಇಂಚಿ
ಮೇಲೆ
ಓ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಏನಾದ್ರೂ ಕಾಲ್ ಜಾರಿದ್ರೆ ಮಿಸ್ ಆಯ್ತು ಅಂತ ಹೇಳಿ ಸೀದಾ
ಮನು
ತುಂಬಾರ ಜನ
ಪಾತಾಳ, ಸೀದಾ ಪಾತಾಳ.
ಮನು
ಎಲ್ಲಿ ಕೂಡ ನಿಲ್ಲಿಕ್ಕೆ ಪ್ಲೇಸೇ ಇಲ್ಲ, ಸೀದಾ ಹೋಗುದೆ ಕೆಳಗೆ. ಕಲ್ಲು ಸ್ಲಿಪ್ಪರ್ ಇದೆ.
ವಿಡಿಯೋ ಮಾಡ್ತಾ ಮಾಡ್ತಾ ಇದೇನು ಫುಲ್ ಝೂಮ್ ಇನ್ ಆಗ್ತಿದ್ಯಲ್ಲ ಅಂತ ಹೋಗ್ಬೇಡ, ಮತ್ತೆ ನೋಡಿದ್ರೆ ಕೆಳಗಿರ್ತೀಯ.
ಅಣ್ಣ, ಇದು ನಾವು ಬಂದದ್ದೇ ದಾರಿನ ಇದು ಅಲ್ವಾ? ಅದೇ ಅಲ್ವಾ ನಾವು ಬಂದಿದ್ದ ದಾರಿ ಅಲ್ಲ ಬಂದದ್ದು.
ಹಾ, ಇಲ್ಲೇ ಮೇಲೆ ಬಂದ್ವಿ.
ಅಂದ
ಇಲ್ಲಿ ನೋಡಿ, ನಾವು ಬಂದದ್ದು ದಾರಿ ಇಲ್ಲೇ ಇದೆ. ಅಲ್ಲಿಂದ ಶಾರ್ಟ್ ಕಟ್ ಇತ್ತು, ಬಟ್ ಓಹೋ ಕಲ್ಲು.
ಇದು ಮನು ನೋಡ್ಕೊ, ಅದೇ ವಿಡಿಯೋ ಮಾಡುವಾಗ ನೋಡ್ಕೊ, ಸೈಡಲ್ಲಿ ಸ್ಲಿಪ್ ಆಗುತ್ತೆ.
ಹಾ ನೋಡಿ.
ಇನ್ನೊಂದು ಈ ದಾರಿಯಲ್ಲಿ ಬಂದಿದ್ದು ಫುಲ್ ಮಾಡಿ ಕರೆಕ್ಟ್ ಮಾಡಿ ಹಾಕು ಮನು, ಸಕ್ಕತ್ತಾಗಿದೆ.
ಹ್ಮ್
ಅಂದ್ರೆ ಆ ಡಕ್ ಫ್ಲೂಡು ಇದೆಲ್ಲ
ಹ್ಮ್ ಹ್ಮ್
ಅಂಡ ಮನೋಜಣ್ಣ ಎಂತ ಪಡ್ಲೆ ಗೊತ್ತೇ ಇತ್ತೆ ಈ ಇನಿ ಮುಟ್ಟ ಓಡೆ ಪೋತಾರೆ ಇನಿ ಒಂದಿನ ಓಡೆ ಗೋಡೆ ಪೋಪ ಪೂರ ಪಾತ್ರ ಪೋಚನ.
ಹ್ಮ್.
ಒಂದೆತ್ತ ಒಂಜಿ ವಿಡಿಯೋ ನಿಕ್ಕು ಬರ್ಜರ್ ಹಾಕೊಂಡು
ಹಾ
ಅವೇ ಅವೇ ಯಾನ್ ಅಂಚನೆ ಮಲ್ಪ.
ಅರ್ಥ ಆಯ್ತು ಅನ್ಸುತ್ತೆ.
ಬಿಡ್ಲೆ.
ಅಂಚನೆ ಒಂದೊಂದು ಪಾರ್ಟ್ದ ಒಂದೊಂದು ವಿಡಿಯೋ ಕಂಪ್ಲೀಟ್ ವಿಡಿಯೋ ಕಟ್ ಕಟ್ ಮಾಡ್ತಾ ಡೆಡ್ ವಿಡಿಯೋನು ಜಾಯಿನ್.
ಹಾ
ನಾನು ಹಾಗೆ ಮಾಡುದು ಅಣ್ಣ, ಕೈಯೆಲ್ಲ ನೋವಾಗ್ತಿದೆ ಮಾರ್ರೆ.
ಹಾ
ಆ ಗಿಂಬಲ್ ಇದ್ದಿದ್ರೆ ಚಂದ ಇರ್ತಿತ್ತು
ಹೌದು.
ಹಾ
ಅಲ್ವಾ? ಸ್ಟಿಕ್ ಇಲ್ಲದೆ ಮಾರ್ರೆ, ಸ್ಟಿಕ್.
ಅವನ್ ದೆತ್ತಂಬಿಡ್ಲ ನಂಚಿ.
ವಿಡಿಯೋ ಮಾಡ್ತಾ ಸ್ವಲ್ಪ ಕಾಲಿನ ಕಡೆ ನೋಡ್ಕೋಬೇಕಾಯ್ತಾ, ಯಾಕಂದ್ರೆ ಆ ಕಡೆ ನೋಡ್ತಾ ನೋಡ್ತಾ
ನಾವಿದ್ದ ಜಾಗ ಅದು. ಅಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬರ್ತಿದ್ದೇವೆ. ಹಾಗೆ ಇನ್ನೊಂದು ಬ್ಯಾಚ್ ನಡ್ಕೊಂಡು ಬರ್ತಿದೆ ಮಧ್ಯದಲ್ಲಿ. ಆಲ್ರೆಡಿ ಒಂದು ಬ್ಯಾಚ್ ನಾವು ಒಟ್ಟಿಗೆ ಬಂದ ಬ್ಯಾಚು ಸೀದಾ ಮೇಲೆ ಹೋಗಿದೆ, ಮೇಲೆ ಹೋಗಿದ್ದಾರೆ ಎಲ್ಲರೂ. ಈಗ ನಾವು ಮೂರು ಜನ ಹೋಗ್ತಾ ಇದ್ದೆ, ಹತ್ತಾ ಇದ್ದೇವೆ. ಅಬ್ಬಾ ಸುಸ್ತಾಯ್ತು. ಸ್ಲಿಪ್ಪರಿ ಜಾಗ ಮಾತ್ರ ಇದು, ಡೇಂಜರ್.
ಬೇಜಾದವ್ರನ್ನೆಲ್ಲ ಇಲ್ಲಿ ಮೇಲೆಗೆ ಬೇಜಾದವರು ಫ್ಯಾಮಿಲಿ ಎಲ್ಲ
ಎಂತಣ್ಣ? ಹಾ, ಹತ್ಲಿಕ್ಕೆ ಆಗುದಿಲ್ಲ ಅಂತಣ್ಣ, ಕಷ್ಟ ಆಗ್ತದೆ. ಅಬ್ಬಾ
ಬಂತು ಬಂತು ಬಂತು
ಓ ಫ್ರೆಂಡ್ಸ್, ಸುಸ್ತಾಯ್ತು.
ಇಲ್ಲೇ ಮೇಲೆ ಇನ್ನೊಂದು ಇನ್ನೊಂದು 100 ಮೀಟರ್ ಹೋದ್ರೆ ಎಂಡ್ ಆಫ್ the peak. ಅವ್ರಿಗೆ ನಾವು ಆ ಕಡೆಯಿಂದ ನೋಡೋರ್ಗೆ ನಾವ್ ಇಲ್ಲಿ ನಿಂತಿದ್ದು ಹುಚ್ಚಾಟ ಅಂತಲೇ ಕಾಣಿಸುತ್ತೆ.
ಹೌದು ನೋಡಿ, ನಾವಿದ್ದ ಪ್ಲೇಸ್ ಸೀರಿಯಸ್ಲಿ ಸಖತ್ ಸುಸ್ತಾಯ್ತು. ನೀರು ಕೂಡ ತರ್ಲಿಲ್ಲ. ಎಲ್ಲಿ ಆದ್ರೆ ಎಂತಾದ್ರೂ ಹೇಳಿ ಅಲ್ಲ.
ಏನು ಹೇಳಂಗಿಲ್ಲ, ಸಾಕಾಗೋಯ್ತು.
ಫಾಲೋ ಮಾಡ್ಕೊಳ್ಳಿ ಸಾಕು.
ಇನ್ನೂ ಹತ್ತಕ್ಕಿದೆ ಸ್ವಲ್ಪ.
ಫಸ್ಟ್ ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್, ಫಾಲೋ ಮಾಡ್ಕೊಳ್ಳಿ. ಇಂಥ ಪ್ಲೇಸ್ ತುಂಬಾ ತೋರಿಸ್ತೇವೆ. ಆಫ್ ರೋಡ್ ಚಂದ ಇತ್ತು. ಸಣ್ಣ
ಸ್ಪೋರ್ಟ್ ಮಾಡುವಾಗ ಅಪ್ ಹಿಲ್ಸ್ ಅಂತ ಇದು ಪ್ರಾಕ್ಟೀಸ್ ಇತ್ತು.
ಹಾ ಹಾ
ಹಂಗೆ ಬೆಟ್ಟ ಹತ್ಕೊಂಡು ಹೋಗೋದು. ಆ ದಿನಗಳು ನೆನಪಾಗ್ತದೆ. ಈಗ ಆಗ್ತಿರೋ ಸುಸ್ತಿಗೆ. ತಂದಿದ್ದಕ್ಕೆ ನಿಮ್ಗೆ ಒಂದು ನಾಲ್ಕೈದು ವ್ಯೂವರ್ಸ್ ಸಿಗ್ತದೆ ಅಲ್ಲ?
ಶೀಟ್ ಹೋಗುವ. ಹಾ, ಫಾಲೋವರ್ಸ್,
ಫಾಲೋವರ್ಸ್ ವ್ಯೂವರ್ಸ್ ಮಂಡ ಬಜ್ಜಿ ತೂತ್ ಬೋತ್.
ಸಬ್ಸ್ಕ್ರೈಬರ್ಸ್.
ಫಾಲೋವರ್ಸ್ ನೆಕ್ಸ್ಟ್ ಹಾಕು ವ್ಯೂವರ್ಸ್ ಹಾಕಿದ್ರೆ.
ವ್ಯೂವರ್ಸ್ ಬಜ್ಜಿ ತೂತ್ ಬೋತ್ ನಾನು.
ಹೌದು ಮಾರ್ರೆ, ವ್ಯೂವರ್ಸ್ ಬರೀ ನೋಡ್ತಾರಷ್ಟೇ, ಸಬ್ಸ್ಕ್ರೈಬ್ ಮಾಡುದಿಲ್ಲ. ಯಾಬಾ.
ಫ್ಲೈಟ್ ಜರ್ನಿ ಇದೆಲ್ಲ.
ಎಷ್ಟೇ ಬಂಡಕಲ್ ದೀತೇನೆ ಕುಲ್ಲರ್ ಅಂದಿತ್ತು ನಾನು ಮಕ್ಳು.
ಇನ್ನು ಸ್ವಲ್ಪ. ಅಯ್ಯೋ, ಇನ್ನೂ ಇದೆಯಲ್ವೋ?
ಇನ್ನೂ ಇದೆ ಅಣ್ಣ, ದೇವ್ರೆ. ಸೀರಿಯಸ್ಲಿ ಫ್ರೆಂಡ್ಸ್, ಫುಲ್ಲು ಸುಸ್ತಾಯ್ತು. ಬಟ್ಟೆ ಪೂರ್ತಿ ಒದ್ದೆ ಆಯ್ತು ಸ್ವೆಟ್ಟಿಗೆ. ಸ್ವರ್ಗ ಇಲ್ಲೂ ಕೂಡ ಕಾಣ್ತಿದೆ, ಹತ್ಬೇಕಾದ್ರೆ ನರ್ಕ ಆಗ್ತದೆ.
ಏನ?
ಒಂದು ಜೋರಾಗಿ ನಿಲ್ಸ್ಬೇಕು ಮಗ.
ಹೌದಾ? ಇಲ್ಲಿ ವ್ಯೂವರ್ಸಿಗೆ ಅರ್ಧ ನಂದು ಎಂತ ಇದು ಶಂಕದಕ್ಕೆ ಎಂತ ಹೇಳ್ದ ಕನ್ನಡದಲ್ಲಿ? ಹಾ, ಏದು ಎಂತದು? ಹಾ, ಏದು ಸೀರು. ಅದೇ ಸೌಂಡ್ ಕೇಳ್ತಿರ್ಬೇಕು ವ್ಯೂವರ್ಸಿಗೆ.
ಓ, ಇಲ್ಲೇ ಕೂತ್ಕೊಂಡಿದ್ದ ಅವರು.
ಅಕ್ಲ ಅಲ್ಲೇ ಮಿತ್ತೋಲ್ ಬರ್ತದೆ.
ಏನೋ ಜ್ಯೂಸ್ ಏನೋ ಕೂತ್ಕೊಂಡ್ರೆ ರಿಲೀಫ್ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಕೂತ್ಕೊಳ್ಳಿಕ್ಕೆ ಬಂಡೆ ಜಾಗ.
ಫುಲ್ಲಚ್ಚಿ ಬಂದಣ.
ಇಲ್ಲಿ ಮಾತ್ರ ಬಂದು ಹುಚ್ಚು ಕಟ್ಟೋದು ಬೇಡ. ಫುಲ್ಲು ಡೀಪ್ ಇದೆ, ಸಖತ್ ಡೀಪ್. ಮೋಡ ಬರ್ತಿದೆ, ಫುಲ್ ಮೋಡ ಕವರ್ ಆಗ್ತಿದೆ.
ಎಡ್ಡೆ ಸ್ವಲ್ಪ.
ಬೆನ್ನಲ್ಲಿ ಫ್ರೆಂಡ್ಸ್ ಇನ್ನು ಸ್ವಲ್ಪನೇ ಇರೋದು ಹತ್ಲಿಕ್ಕೆ, ಬಟ್ ಹತ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಅಭ್ಯಾಸ ಇಲ್ಲದಲ್ವಾ, ಹತ್ಲಿಕ್ಕೆ ಆಗುದಿಲ್ಲ, ಅಷ್ಟು ಕಷ್ಟ ಆಗ್ತಿದೆ. ಬಟ್ಟೆ ಪೂರ್ತಿ ಸ್ವೆಟ್ಟು ಫುಲ್ ಒದ್ದೆ ಆಯ್ತು. ಅಣ್ಣ ಮತ್ತೆ ತಮ್ಮ ಇಬ್ರು ಮೇಲ್ಗಾಡಿ ಹತ್ತಿ ಆಯ್ತು ಅವಾಗೆ. ನಾನಿನ್ನೇನು ಬಂದೆ, ಒಬ್ಬ ಸಕ್ಕ ಸುಸ್ತಾಗ್ತಿದೆ.
ಫಿನಿಶಿಂಗ್ ಲೈನ್ ಇಲ್ಲಿ, ಇದು ಎಂಡ್ ಪಾಯಿಂಟ್. ಇಲ್ಲಿ ಬಂದು ನಿಲ್ಸ್ಬೇಕು, ಅರ್ಧದಲ್ಲಿ ರೇಸ್ ನಿಲ್ಸಂಗಿಲ್ಲ.
ಅಬ್ಬೋ ದೇವ್ರೆ, ಅಲ್ಲಣ್ಣ ಫುಲ್ ಫಾಗ್ ಕವರ್ ಆಯ್ತಲ್ಲ.
ಇನ್ನು ವ್ಯೂವರ್ಸ್ಗೆ ಇದೆ ತೋರಿಸಿದೆ ಎಂಡ್ ಪಾಯಿಂಟ್.
ಇಂಚ ಬಯ್ಯಾಡ.
ಏನ್
ನೋಡಿ ಫ್ರೆಂಡ್ಸ್, 360 ಡಿಗ್ರಿ ಕೂಡ ಫುಲ್ ಬೆಟ್ಟ ಗುಡ್ಡ
ಎಷ್ಟು ಎತ್ತರ ಬಂದಿದೀವಿ ಅಂದ್ರೆ ಫುಲ್ಲು ಮಂಜ್ ಕವ್ದಿದೆ, ಏನ್ ಕಾಣಿಸ್ತಿಲ್ಲ, ಅಷ್ಟು ಎತ್ತರದಲ್ಲಿದ್ದೀವಿ.
ಫುಲ್ಲು ನೋಡಿ, ಫುಲ್ ಫಾಗ್.
ಅದೆಷ್ಟು 11 ಗಂಟೆಗೆ ಈ ರೀತಿ ಫಾಗಿದೆ ನೋಡಿ.
ಎಷ್ಟಾಯ್ತು ಟೈಮ್?
10:30
ಹಾ.
10:30, 10:45ಗೆ ನೋಡಿ ಈ ರೀತಿ ಫಾಗ್ ಇದೆ ಫುಲ್ಲು. ಇಲ್ಲಿಂದ ಆಚೆ ಫುಲ್ಲು ಡೀಪು.
ಈಗ ನೀನ್ ನೋಡಿದಾಗ ಅದು ಇನ್ನೂ ಹಾಕ್ತಾರೆ.
ಅದು ಇನ್ನೂ ಸಖತ್ ಹೈಟ್ ಇದೆ ಅಣ್ಣ, ಇದಕ್ಕಿಂತ ಹೈಟ್ ಇದೆ ಅದು.
ಹೋಗೋಣ.
ಹಾ ಅಮ್ಮ,
ಐಕ್ ತುಂಬಾ ಜನ ಮಾಡಲ್ಲ.
ನಾ ಬರುದಿಲ್ಲ, ನಾ ಇಲ್ಲಿಂದ ಸೀದಾ ಸಕಲೇಶ್ಪುರ ಹೋಗ್ತೇನೆ, ಮನೆಗೆ ಹೋಗ್ತೇನೆ ಸೀದಾ.
ಜೂಮ್ ಆಗ್ತದೆ.
ಫ್ರೆಂಡ್ಸ್ ಅಲ್ಲಿ ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ ಬೆಟ್ಟ, ಆ ಬೆಟ್ಟಕ್ಕೆ ಹತ್ತುವ ಅಂತ ಹೇಳ್ತಿರೋದು. ಅಮ್ಮ, ಇದಕ್ಕೆ ಹತ್ಬೇಕಾದ್ರೆ ಅರ್ಧ ಸುಸ್ತಾಯ್ತು. ಇನ್ನು ಅದಕ್ಕೆ ಹತ್ತಿದ್ರೆ ನನ್ನ ಎತ್ಕೊಂಡು ಹೋಗ್ಲಿಕ್ಕೆ ಒಂದು ಆಂಬುಲೆನ್ಸ್ ಬರ್ಬೇಕು ಇಲ್ಲಿಗೆ. ಆಂಬುಲೆನ್ಸ್ ಅದು ಕೂಡ ಬರ್ಲಿಕ್ಕೆ ಆಗುದಿಲ್ಲ ಅಲ್ಲಿ, ಫುಲ್ ಆಫ್ ರೋಡ್.
ಬಂದ್ರೆ ಪಿಕಪ್ ಬರ್ಬೇಕು. ಪಿಕಪ್ ಅಲ್ಲಿ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ಬೇಕಾ, ಅರ್ಧ ನನ್ನ ಜೀವ ಹೋಗಿರ್ತದೆ. ಬಾಯ್ಸ್ ಮಿಸ್ ಮಾಡ್ಕೊಂಡ್ರಿ ಪ್ಲೇಸ್, ಸತ್ಯ ಮಿಸ್ ಮಾಡ್ಕೊಂಡ್ರಿ ಪ್ಲೇಸ್.
ಆದ್ರೆ ನಾವು ಅವತ್ ಬಂದಾಗ ಈ ರೀತಿ ಮಿಸ್ಟ್ ಫೀಲ್ ಇರ್ಲಿಲ್ಲ.
ಇರ್ಲಿಲ್ಲಲ್ಲ.
ಈ ತರ ಪಕ್ಕದಲ್ಲಿ ಮಿಸ್ಟ್ ಈ ತರ ಬಂದು ಹೋಗೋದು ಇಲ್ಲ.
ಅಲ್ಲ, ಇಲ್ಲಿ ಮೇಲೆ ಹತ್ತುವ ಪ್ಲಾನ್ ಕೂಡ ಇರ್ಲಿಲ್ಲ, ವ್ಯೂವರ್ಸ್ಗೋಸ್ಕರ ಹತ್ತಿದ್ದು. ಹಬ್ಬ ನೋಡಿ ಫ್ರೆಂಡ್ಸ್, ಫೈನಲಿ ಆ ತುದಿಯಿಂದ ಇಳ್ಕೊಂಡು ಬಂದ್ವಿ. ಹತ್ಬೇಕಾದ್ರೆ ಫಾಗ್ ಇರ್ಲಿಲ್ಲ, ಇವಾಗ ನೋಡಿ ಯಾವ ರೀತಿ ಫಾಗ್ ಕವರ್ ಆಯ್ತು ಫುಲ್ಲು. ಅದಲ್ದಲ್ಲಿ ನಾವು ಬರ್ಬೇಕಾದ್ರೆ ಅಲ್ಲಿ ಫಾಗ್ ಇರ್ಲಿಲ್ಲ, ಇವಾಗ ಇಲ್ಲಿ ಫುಲ್ಲು ಫಾಗ್ ಕವರ್ ಆಗಿದೆ, ಏನು ಕಾಣಿಸ್ತಿರ್ಲಿಲ್ಲ. ನಾವು ಈ ಇಷ್ಟೊತ್ತಿಗೆ ಏನಾದ್ರು ಬರ್ತಿದ್ವಿ ಈ ಪ್ಲೇಸಿಗೆ, ಏನು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಏನು ಕಾಣ್ತಾನೆ ಇರ್ಲಿಲ್ಲ. ಪ್ಲೇಸ್ ಫುಲ್ಲು ಫಾಗ್ ಆಗಿದೆ, ಫುಲ್ಲು ಫಾಗ್ ಕವರ್ ಆಯ್ತು. ಈಚೆ ಅಷ್ಟೇ ಓಪನ್
ತುಂಬಾ ಕವರ್ ಆಯ್ತು.
ನೋಡಿ, ಫುಲ್ ಕವರ್ ನೋಡಿ. ಮುಂದೆ ತೋರಿಸ್ತೇನೆ ನೋಡಿ, ಇಲ್ಲಿ ಅಷ್ಟು ಗೊತ್ತಾಗುದಿಲ್ಲ, ಮುಂದೆ ಕವರ್ ಆಗಿರೋದು ಕಾಣುತ್ತೆ ನೋಡಿ. ನೋಡಿ ಯಾವ ರೀತಿ ಕವರ್ ಆಗಿದೆ, ಫುಲ್ ಕವರ್ ಆಗಿದೆ ಪ್ಲೇಸ್.
ಪಾಕ್ ಕವರ್ ಆಗೋ ಮೊದ್ಲು ಬಂದಿದ್ರಾ?
ನೋಡಿ ಫ್ರೆಂಡ್ಸ್, ಇಲ್ಲಿ ಫುಲ್ ಓಪನ್ ಇದೆ, ಫಾಗ್ ಕವರ್ ಆಗಿಲ್ಲ. ನೋಡಿ ಇಲ್ಲಿಂದ ಸ್ಟಾರ್ಟ್ ಫುಲ್ ಫಾಗ್, ಇಲ್ಲಿಂದ ಫುಲ್ಲು ಫಾಗ್ ಕವರ್. ನಾವು ಬರ್ಬೇಕಾದ್ರೆ ಎಷ್ಟು ಕ್ಲಿಯರ್ ಆಗಿತ್ತು, ಎಲ್ಲ ಕಾಣ್ತಿತ್ತು ಆಚೆ ಪ್ಲೇಸ್ ಎಲ್ಲ ಫುಲ್ ಪೂರ್ತಿ ಕಾಣ್ತಿತ್ತು. ಇವಾಗ ಫುಲ್ಲು ಫಾಗ್ ಕವರ್ ಆಯ್ತು. ಇನ್ನು ಫುಲ್ಲು ಓಪನ್ ಆಗ್ಲಿಕ್ಕೆ ಫುಲ್ಲು ತುಂಬಾ ಟೈಮ್ ತಗೊಳ್ಳುತ್ತೆ. ಸೊ ಫ್ರೆಂಡ್ಸ್, ಆಯ್ತು, Rani Jhari first, Rani Jhari place ಮುಗೀತು. ಇವಾಗ ನೆಕ್ಸ್ಟ್ ಅಣ್ಣ ಹೋಗುವ ಸೀದಾ ಕುದುರೆಮುಖ.
ಕುದುರೆ ಮುಖ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್.
ನೆಕ್ಸ್ಟ್ ಸಿಗೋಣ ಕುದುರೆಮುಖದಲ್ಲಿ.